ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ನಾಗರ ಪಂಚಮಿಗೆ ಗೋಧಿ ಹಿಟ್ಟಿನ ಉಂಡೆ ಮಾಡೋದನ್ನು ನೋಡೋಣ್ರಿ. ಮನ್ಯಾಗ ಇರುವಂತಹ ಪದಾರ್ಥಗಳಿಂದ ಒಂದು ರುಚಿಕರವಾಗಿರುವಂತಹ ಗೋಧಿ ಹಿಟ್ಟಿನ ಉಂಡೆ ನಾವು ಮಾಡ್ಬೋದು ನೋಡ್ರಿ. ಬಾಯಿಗಿಟ್ರೆ ಕರಗುವಷ್ಟು ಭಾಳ ರುಚಿಯಾಗಿ ಇರ್ತೈತೆ ನೋಡ್ರಿ. ಬರ್ರಿ ಇವಾಗ ಗೋಧಿ ಹಿಟ್ಟಿನ ಉಂಡೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ್ರಿ. ಮೊದ್ಲೇಕ್ ನೋಡ್ರಿ, ಇದನ್ನು ಒಂದು ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡಿನಿ. ಇಲ್ಲಿ ಆದಷ್ಟು ದಪ್ಪ ತಳದ ಪಾತ್ರೆಯನ್ನು ಇದಕ್ಕೆ ತೊಗೋಬೇಕಾಕೈತೆ ನೋಡ್ರಿ. ಇದಕ್ಕೇನು ತುಪ್ಪ ಹಾಕಕ್ಕೆ ಹೋಗ್ಬಾರ್ದು ರೀ, ಹಂಗೆ ಹುರ್ಕೋಬೇಕು ಇದನ್ನು. ಇದನ್ನ ಸಣ್ಣ ನೂರಿಯಾಗ ಇದೇ ರೀತಿಯ ಚಮಚ ಬಿಡ್ಲಾರ್ದಿಂದ 10ರಿಂದ 15 ನಿಮಿಷ ಕಲರ್ ಚೇಂಜ್ ಆಗ್ಬೇಕ್ರಿ, ಮತ್ತು ಘಮನೂ ಬರ್ಬೇಕ್ರಿ ಇದು. ಅಲ್ಲಿ ತನಕನೂ ನಾವು ಹುರ್ಕೋಬೇಕಾಕೈತೆ ನೋಡ್ರಿ. ನೀಟಾಗ ಆದಷ್ಟು ಸಣ್ಣ ನೂರಿಯಾಗ ಇದನ್ನ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಘಮನೂ ಬರ್ಬೇಕ್ರಿ. ಅಲ್ಲಿ ತನಕನೂ ಹುರ್ಕೋಬೇಕಾಕೈತೆ ನೋಡ್ರಿ ಇದನ್ನ. ಈಗ ನೋಡ್ರಿ, ಈ ರೀತಿ ಹುರ್ಕೊಂಡಿದ್ದೈತಿ, ಸ್ವಲ್ಪ ಕಲರ್ ಚೇಂಜ್ ಆಗೈತಿ, ಇಷ್ಟು ಪಳ್ಳಾಗಿನೂ ಬಂದೈತಿ ಹಿಟ್ಟು. ಈಗ ಇದನ್ನ ಆರಾಕಿ ಬಿಟ್ಬಿಡೋಣ್ರಿ ಹಿಟ್ಟನ್ನು, ಗೋಧಿ ಹಿಟ್ಟನ್ನು. ಇಷ್ಟು ಹುರ್ಕೊಂಡ್ಬಿಟ್ರೆ ಸಾಕ್ರಿ, ಸ್ವಲ್ಪ ಆರ್ಬೇಕ್ರಿ ಅದು. ಈಗ ನೋಡ್ರಿ, ಈಗ ನಾನು ಒಂದು ಪರಾತದಾಗ ಹಾಕೇನಿ ಹಿಟ್ಟನ್ನು, ಸ್ವಲ್ಪ ಆರಾಕಿ ಬಿಟ್ಟೇನಿ. ಇಲ್ಲಿಗ ಈ ರೀತಿ ಚಮಚದಿಂದ ಅಗಲು ಮಾಡಿ ಬಿಟ್ಬಿಡೋಣ, ಸ್ವಲ್ಪ ಆರ್ತೈತ್ರಿ ಅದು. ಆರಿದ ಮೇಲೆ ನಾವು ಇದಕ್ಕೆ ಬೆಲ್ಲ ಕೂಡಿಸ್ಬೇಕಾಕೈತ್ರಿ. ಈಗ ಅದಕ್ಕಿಂತ ಮುಂಚೆಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡೋಣ್ರಿ ಇದಕ್ಕೆ, ಈ ಒಂದು ಗೋಧಿ ಹಿಟ್ಟಿಗೆ. ಈಗ ನೋಡಿರಿ, ನಾನು ಒಂದು ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡ್ರಿ. ಈಗ ಒಂದು ಮುಕ್ಕಾಲು ಬಟ್ಲು ನಾನು ಬೆಲ್ಲ ತೊಗೊಂಡೆ ನೋಡ್ರಿ ಇಲ್ಲಿಗ. ಈಗ ಬೆಲ್ಲ ಮತ್ತು ಹುರಿದಂತಹ ಗೋಧಿ ಹಿಟ್ಟನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬರ್ತೇನೆ ರೀ. ಇದನ್ನ ಸ್ವಲ್ಪ ಬೆಲ್ಲ ಹಿಟ್ಟು ಸ್ವಲ್ಪ ಕೊಡೋಂಗೆ ನೀಟಾಗಿ ಈ ರೀತಿ ಕೈಯಿಂದ ಒತ್ತಿ ಒತ್ತಿ ಮಿಕ್ಸ್ ಮಾಡ್ತೇನೆ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊಂಡಿದ್ದ ಆಯ್ತು ನೋಡ್ರಿ. ಈಗ ಇದನ್ನ ಮಿಕ್ಸಿ ಜಾರ್ನಾಗ ಹಾಕಿ ಬೆಲ್ಲ ಮತ್ತು ಹುರಿದಂತಹ ಗೋಧಿ ಹಿಟ್ಟನ್ನು ಎರಡೂ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬರ್ತೇನೆ ರೀ ಮಿಕ್ಸರ್ ಒಳಗೆ. ಈಗ ನೋಡ್ರಿ, ಬೆಲ್ಲ ಮತ್ತು ಗೋಧಿ ಹಿಟ್ಟು ನೀಟಾಗಿ ಮಿಕ್ಸ್ ಆಗೈತಿ. ಈಗ ಇದನ್ನ ಒಂದು ತಾಟಿಗೆ ಹಾಕ್ಕೊಂಬಿಡೋಣ್ರಿ. ಹಾಕಿ ಇದಕ್ಕೆ ತುಪ್ಪ ಹಾಕೋಣ. ಈಗ ನೋಡಿ, ತುಪ್ಪ ನಾನು ಅರ್ಧ ಬಟ್ಲು ತುಪ್ಪ ತೊಗೊಂಡೆ ನೋಡ್ರಿ. ಈಗ ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡ್ರೆ ಅರ್ಧ ಬಟ್ಲು ತುಪ್ಪ ತೊಗೊಂಡೇನಿ. ಒಂದು 4 ಚಮಚ ಆಗೋಷ್ಟು ಅಷ್ಟ ತುಪ್ಪ ಹಾಕ್ಯೋಣ್ರಿ. ಇಲ್ಲಿ ಒಮ್ಮೆಗೆ ತುಪ್ಪ ಹಾಕಿ ಕಟ್ಟಾಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಇದನ್ನು ಹಿಟ್ಟನ್ನು ನಮ್ಗೆ ಉಂಡೆ ಮಾಡೋಕೆ ಹದ ಬರ್ಬೇಕ್ರಿ ಅದು. ಅಲ್ಲಿ ತನಕನ ನಾವು ಇದೇ ರೀತಿ ತುಪ್ಪ ಹಾಕುವಂತನ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕಾಕೈತ್ರಿ. ಒಮ್ಮೆಗೆ ಹಾಕ್ಕೊಂಬಿಟ್ರೆ ತುಪ್ಪವನ್ನು ಅಳಕಾಗಿ ಹೋಗ್ಬಿಡ್ತೈತಿ, ಉಂಡೆ ಕಟ್ಟಾಕನ ಬರೋದಿಲ್ಲ ನಮಗೆ. ಆದಷ್ಟು ನಾವು ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕುವಂತ ಇದನ್ನು ಉಂಡೆ ಹದಕ್ಕೆ ನಾವು ತೊಗೊಂಬರ್ಬೇಕು ನೋಡ್ರಿ. ಈಗ ನೋಡ್ರಿ, ಒಂದು 4 ಚಮಚ ಹಾಕ್ಕೊಂಡು ನಾನು ಹಾಕ್ಕೊಂಡು ತುಪ್ಪನ ಈ ರೀತಿ ಮಿಕ್ಸ್ ಮಾಡ್ಕೊಕೊಂತೆ ನೋಡ್ರಿ. 2 ಸಲ ಹಾಕ್ಕೊಂಡು ನಾನು 4-4 ಚಮಚನ ಹಾಕ್ಕೊಂಡು ಇದೇ ರೀತಿನ ಕೈಯಿಂದ ತಿಕ್ಕಿ ತಿಕ್ಕಿ ಇದನ್ನು ಎರಡನ್ನೂ ತುಪ್ಪ ಮತ್ತು ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಬೇಕಾಕೈತೆ ನೋಡ್ರಿ. ಅಂದ್ರೆ ಚಲೋ ತಂಗ ಹದ ಬರ್ತೈತೆ ರೀ ಅದು ಉಂಡೆ ಕಟ್ಟಾಕ. ಈ ರೀತಿ ತಿಕ್ಕಿ ತಿಕ್ಕಿ ಮಾಡಿದ್ರೆ ನಾವು. ಈಗ ಮತ್ತೆ ತುಪ್ಪ ಹಾಕ್ಕೊಂಡು ನೋಡ್ರಿ, ನಾನು ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಕಿ ಹಿಟ್ಟನ್ನು ಮತ್ತೆ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಉಂಡೆ ಕಟ್ಟಾಕ ಹದ ಬರ್ಬೇಕ್ರಿ ಅದು. ಈ ರೀತಿ ಕೈಯಿಂದ ಎರಡು ಕೈಯಿಂದ ತಿಕ್ಕಿ ತಿಕ್ಕಿ ಇದನ್ನು ಹದ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಈಗ ನೋಡ್ಕೋಬೇಕಾಕೈತಿ ನಾವು ಉಂಡೆ ಹದ ಬಂದೈತಿಲ್ಲ ಅಂತ. ಈ ರೀತಿ ಒಂದು ಮುಟಿಗೆ ಮಾಡಿ ನೋಡ್ಬೇಕು ನೋಡ್ರಿ. ಉಂಡೆ ಕಟ್ಟಾಕ ಬಂದ್ರೆ ಈ ರೀತಿ ಮಾಡ್ಕೋಬೇಕು. ಇಲ್ಲಾಂದ್ರೆ ಕಡಿಮೆ ತುಪ್ಪ ಬಿತ್ತಂದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿನೂ ಕೂಡ ನಾವು ಮಾಡ್ಬೋದು ನೋಡ್ರಿ. ಈಗ ನೋಡ್ರಿ, ಉಂಡೆ ಕಟ್ಟಾಕ ಪರ್ಫೆಕ್ಟ್ ಅದ, ನಮ್ಗೆ ಅಳತೆ ಬಂದೈತಿ. ಈಗ ನಮ್ಗೆ ಯಾವ ಸೈಜ್ನಾಗ ಬೇಕಲ್ಲ ಆ ಸೈಜನ್ನು ನಾವು ಹಿಟ್ಟು ತೊಗೊಂಡು ಒಂದು ಗೋಡಂಬಿ ನಾನು ಅಂಟಿಸಿದ್ ನೋಡ್ರಿ. ಗೋಡಂಬಿ ಅಂಟಿಸಿ ಈ ರೀತಿ ಕೈಯಿಂದ ಒತ್ತಿ ಒತ್ತಿ ಇದನ್ನು ಉಂಡೆ ಕಟ್ಟಬೇಕಾಕೈತಿ. ಮತ್ತು ಎರಡು ಕೈಯಿಂದ ಈ ರೀತಿ ರೌಂಡ್ ಮಾಡ್ಕೊಂಡು ಉಂಡೆ ಕಟ್ಟಬೇಕಾಕೈತಿ ನೋಡ್ರಿ. ಯಾಕಂದ್ರೆ ಉಂಡೆ ಕಟ್ಟಿದ ಮ್ಯಾಗ ಆಮೇಲೆ ಲಘುನ ಬಿಚ್ಚಿ ಬಿಡ್ತೈತಿ ರೀ ಅದು. ಹಿಂಗಾಗಿ ಮೊದ್ಲೇಕ ನಾವು ಒತ್ತಿ ಒತ್ತಿನ ಉಂಡೆ ಕಟ್ಟಬೇಕಾಕೈತಿ ನೋಡಿ. ಈ ರೀತಿ ರೌಂಡಾಗ ನೋಡ್ರಿ, ಇಲ್ಲಿ ಕಡಿಮೆ ಸ್ವಲ್ಪ ತುಪ್ಪ ನೋಡ್ಕೊಂಡು ಹಾಕೋದ್ರಿಂದ ಉಂಡೆ ಮತ್ತು ಶೇಪನ್ನು ಚಂದ ಬಂದವ್ರಿ ಅವು. ಒಮ್ಮೆಗೆ ಹಾಕಿಬಿಟ್ರೆ ಅಳಕಾಗ್ಬಿಡ್ತೈತಲ್ರಿ, ಉಂಡೆ ಶೇಪನ್ನು ಬರೋದಿಲ್ಲ ಅವು. ತುಪ್ಪವನ್ನು ನೋಡ್ಕೊಂಡು ನಾವು ಹಾಕೋಬೇಕಾಕೈತಿ ನೋಡ್ರಿ. ಒಮ್ಮೆಗೆ ನಾವು ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ಕೊಂಡು ಈ ರೀತಿ ನಾವು ಮಾಡ್ಕೋಬೇಕಾಕೈತಿ ನೋಡ್ರಿ. ಉಂಡೆಯನ್ನು ಈ ರೀತಿ ಒತ್ತಿ ಒತ್ತಿನ ನಾವು ಉಂಡೆ ಕಟ್ಟಬೇಕಾಕೈತಿ. ಹಂಗೆ ಸ್ವಲ್ಪ ಕಟ್ಟಕ್ಕೆ ಹೋಗ್ಬಾರ್ದು. ಈ ರೀತಿ ಉಂಡೆಯನ್ನು ಒತ್ತಿ ಒತ್ತಿ ಕಟ್ಟಿದ್ರೆ ಅವು ಮುರಿಯೋದೇ ಇಲ್ಲರಿ. ಹಂಗೆ ನಾವು ಯಾವ ರೀತಿ ಕಟ್ಟಿರ್ತೀವಲ್ಲ ಅದೇ ರೀತಿನ ಇರ್ತಾವ್ರಿ. ಈಗ ನೋಡ್ರಿ, ಎರಡು ಕೈಯಿಂದ ಈ ರೀತಿ ರೌಂಡ್ ಶೇಪು ಕೊಟ್ಬಿಡೋಣ. ಈಗ ಆಯ್ತು ನೋಡ್ರಿ. ಇನ್ನೊಂದು ಉಂಡಿನೂ ನಾನು ಒಂದು ಗೋಡಂಬಿ ಇಟ್ಟು ಈ ರೀತಿ ಅಲಂಕಾರಕ್ಕೆ ಒಂದು ಗೋಡಂಬಿ ಇಟ್ಟು ಮಾಡಿದ್ವಿ. ನೀವು ಬೇರೆ ಯಾವುದಾದ್ರೂ ನೀವು ಡ್ರೈ ಫ್ರೂಟ್ಸನ್ನು ಇಡ್ಬೋದು ನೋಡ್ರಿ. ಇದೇ ರೀತಿನ ಎಲ್ಲ ಉಂಡಿನ ಕಟ್ಕೊಂಡ್ಬಿಡೋಣ್ರಿ ನಾವು. ಈಗ ನೋಡ್ರಿ, ಎಲ್ಲ ಉಂಡಿನೂ ಕಟ್ಕೊಂಡಿದ್ದಾಯಿತು. ಗೋಧಿ ಹಿಟ್ಟಿನ ಒಂದು ಸೂಪರ್ ಆದಂಥ ಬಾಯಾಗಿಟ್ರೆ ಕರಗುವಂತಹ ಉಂಡೆ ರೆಡಿ ಆದ ನೋಡ್ರಿ. ನೀವು ಕೂಡ ನಾಗರ ಪಂಚಮಿಗೆ ಈ ಒಂದು ಸಿಂಪಲ್ ಆದಂಥ ಗೋಧಿ ಹಿಟ್ಟಿನ ಆರೋಗ್ಯಕರವಾದಂಥ ಉಂಡೆನ ಕಟ್ಟಿ ನೋಡ್ರಿ, ಅಷ್ಟು ಸೂಪರಾಗಿ ಬಂದಿತ್ತು. ಈ ಒಂದು ಗೋಧಿ ಹಿಟ್ಟಿನ ಉಂಡೆ ನಿಮಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನೀವು ಕೂಡ ಈ ಒಂದು ಗೋಧಿ ಹಿಟ್ಟಿನ ಉಂಡೆಯನ್ನು ನಾ ಯಾವ ರೀತಿ ಮಾಡಿಲ್ಲ ಆ ರೀತಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಲ್ದಿನೇ ಐತಿ, ಮತ್ತು ಬಾಯಾಗಿಟ್ರೆ ಅಷ್ಟು ಕರಗುವಷ್ಟು ಇದು ಮೃದುವಾಗೈತಿ ನೋಡ್ರಿ. ಹಾಗೇನೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.